Parappana Agrahara ಸೆಂಟ್ರಲ್ ಜೈಲ್ನಲ್ಲಿ darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಕೋರ್ಟ್ ಆದೇಶ ನಿಂದನೆ ಆರೋಪ ಕೇಳಿಬಂದಿದೆ. ನಿನ್ನೆ ದಿಢೀರ್ ಸೆಂಟ್ರಲ್ ಜೈಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಕೋರ್ಟ್ ಆದೇಶದ ಮೇರೆಗೆ ಜೈಲಿಗೆ ಹೋಗಿ ಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಅದೆಲ್ಲವೂ ಕೂಡ ಚಾಚೂ ತಪ್ಪದೆ ಪಾಲನೆ ಆಗ್ತಾ ಇದೆ ಅಂತ ಹೇಳಿ ಮೊನ್ನೆ ಏನು ಕೋರ್ಟ್ ಹೇಳ್ತು. ಅದಕ್ಕಾಗೆ ಇವತ್ತು ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ದರ್ಶನ್ಗೆ ನಿಯಮಾವಳಿ ಅನುಸಾರ ಸೌಲಭ್ಯ ಸಿಗ್ತಾ ಇದೆಯಾ, ನಾವ್ ಹೇಳ್ದಂಗೆ ಎಲ್ಲ ಕೊಡ್ತಾ ಇದ್ದಾರಾ, ಇದನ್ನೆಲ್ಲ ನೀವು ಹೋಗಿ ನೋಡಿ ಅಂತೇಳಿ ಯಾವಾಗ ನ್ಯಾಯಾಧೀಶರು ಹೇಳಿದ್ರು, ಅಧಿಕಾರಿಗಳು ನಿನ್ನೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಅರವಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ಕೋರ್ಟ್ ಆದೇಶದಂತೆ ಅಧಿಕಾರಿಗಳು ಪರಿಶೀಲನೆ ಮಾಡಿದಾಗ ಎಲ್ಲವೂ ಕೂಡ ದರ್ಶನ್ಗೆ ಸಿಗುವ ಸೌಲಭ್ಯಗಳು ಏನು ಕಾನೂನುಬದ್ಧವಾಗಿ ಸಿಗುವ ಸೌಲಭ್ಯಗಳು ಸಿಗ್ತಾ ಇದೆಯಾ? ಸದ್ಯಕ್ಕೆ ಏನ್ ವಿವರ ಸಿಕ್ಕಿದೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ renukaswamy ಹತ್ಯೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸ ಅನುಭವಿಸ್ತಾ ಇರುವಂತಹ d gang ಜೊತೆಗೆ darshan ಏನಿದ್ದಾರೆ ಅವರಿಗೆ ಅಲ್ಲಿ ಹಾಸಿಗೆ ಹೊದಿಕೆ ಸೌಲಭ್ಯ ಸರಿಯಾಗಿ ಸಿಗ್ತಾ ಇಲ್ಲ, ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಸರಿಯಾಗಿ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪದಡಿ darshan ಪರ ವಕೀಲರು ಮೂರು ಅರ್ಜಿಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಾರೆ. ನೇರವಾಗಿ ನ್ಯಾಯಾಧೀಶರೇ ಬಂದು ಪರಪ್ಪನ ಅಗ್ರಹಾರದಲ್ಲಿ darshan ವಾಸವಿರುವಂತಹ ಆ ಒಂದು ಏನು ಸೆಲ್ ಇದೆ ಆ ಸೆಲ್ ನ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿರ್ತಾರೆ. ಆ ಬಳಿಕ ಈಗಾಗಲೇ ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅವರ ಒಂದು ಅಂದ್ರೆ ಆ ತಂಡ ಭೇಟಿ ನೀಡಿರುವಂತದ್ದು, ವರದರಾಜ್ ತಂಡ ನಿನ್ನೆ ಅಲ್ಲಿ darshan ಇರುವಂತಹ ಸೆಲ್ಗೆ ಭೇಟಿ ಕೂಡ ನೀಡಿರುವಂತದ್ದು. ಈ ನಡುವೆ darshan ಅವರ ಅನಾರೋಗ್ಯ ಸ್ಥಿತಿ ಕೂಡ ಹದಗೆಡ್ತಾ ಇದೆ, ಅಂದ್ರೆ ಆರೋಗ್ಯ ಸ್ಥಿತಿ ಹದಗೆಡ್ತಾ ಇದೆ, ಬೆನ್ನು ನೋವು ತೀವ್ರವಾಗ್ತಾ ಇದೆ, ನನಗೆ ತಾಳಕ್ಕಾಗ್ತಾ ಇಲ್ಲ ಆ ಒಂದು ನೋವನ್ನ ಅನ್ನುವಂತಹ ಹಂತದಲ್ಲಿ darshan ಅವರು ಜೈಲಾಧಿಕಾರಿ ಮುಂದೆ ಮನವಿಯನ್ನ ಕೂಡ ಮಾಡಿ ಮಾಡಿಕೊಂಡಿದ್ರಂತೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ನೀಡಬೇಕಾದಂತಹ
ಓಕೆ, Parappana Agrahara ಸೆಂಟ್ರಲ್ ಜೈಲ್ನಲ್ಲಿ darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಕೋರ್ಟ್ ಆದೇಶ ನಿಂದನೆ ಆರೋಪ ಕೇಳಿಬಂದಿದೆ. ನಿನ್ನೆ ದಿಢೀರ್ ಸೆಂಟ್ರಲ್ ಜೈಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಕೋರ್ಟ್ ಆದೇಶದ ಮೇರೆಗೆ ಜೈಲಿಗೆ ಹೋಗಿ ಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಅದೆಲ್ಲವೂ ಕೂಡ ಚಾಚೂ ತಪ್ಪದೆ ಪಾಲನೆ ಆಗ್ತಾ ಇದೆ ಅಂತ ಹೇಳಿ ಮೊನ್ನೆ ಏನು ಕೋರ್ಟ್ ಹೇಳ್ತು. ಅದಕ್ಕಾಗೆ ಇವತ್ತು ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ದರ್ಶನ್ಗೆ ನಿಯಮಾವಳಿ ಅನುಸಾರ ಸೌಲಭ್ಯ ಸಿಗ್ತಾ ಇದೆಯಾ, ನಾವ್ ಹೇಳ್ದಂಗೆ ಎಲ್ಲ ಕೊಡ್ತಾ ಇದ್ದಾರಾ, ಇದನ್ನೆಲ್ಲ ನೀವು ಹೋಗಿ ನೋಡಿ ಅಂತೇಳಿ ಯಾವಾಗ ನ್ಯಾಯಾಧೀಶರು ಹೇಳಿದ್ರು, ಅಧಿಕಾರಿಗಳು ನಿನ್ನೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಅರವಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ಕೋರ್ಟ್ ಆದೇಶದಂತೆ ಅಧಿಕಾರಿಗಳು ಪರಿಶೀಲನೆ ಮಾಡಿದಾಗ ಎಲ್ಲವೂ ಕೂಡ ದರ್ಶನ್ಗೆ ಸಿಗುವ ಸೌಲಭ್ಯಗಳು ಏನು ಕಾನೂನುಬದ್ಧವಾಗಿ ಸಿಗುವ ಸೌಲಭ್ಯಗಳು ಸಿಗ್ತಾ ಇದೆಯಾ? ಸದ್ಯಕ್ಕೆ ಏನ್ ವಿವರ ಸಿಕ್ಕಿದೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ renukaswamy ಹತ್ಯೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸ ಅನುಭವಿಸ್ತಾ ಇರುವಂತಹ d gang ಜೊತೆಗೆ darshan ಏನಿದ್ದಾರೆ ಅವರಿಗೆ ಅಲ್ಲಿ ಹಾಸಿಗೆ ಹೊದಿಕೆ ಸೌಲಭ್ಯ ಸರಿಯಾಗಿ ಸಿಗ್ತಾ ಇಲ್ಲ, ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಸರಿಯಾಗಿ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪದಡಿ darshan ಪರ ವಕೀಲರು ಮೂರು ಅರ್ಜಿಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಾರೆ. ನೇರವಾಗಿ ನ್ಯಾಯಾಧೀಶರೇ ಬಂದು ಪರಪ್ಪನ ಅಗ್ರಹಾರದಲ್ಲಿ darshan ವಾಸವಿರುವಂತಹ ಆ ಒಂದು ಏನು ಸೆಲ್ ಇದೆ, ಆ ಸೆಲ್ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿರ್ತಾರೆ. ಆ ಬಳಿಕ ಈಗಾಗಲೇ ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅವರ ಒಂದು ಅಂದ್ರೆ ಆ ತಂಡ ಭೇಟಿ ನೀಡಿರುವಂತದ್ದು, ವರದರಾಜ್ ತಂಡ ನಿನ್ನೆ ಅಲ್ಲಿ darshan ಇರುವಂತಹ ಸೆಲ್ಗೆ ಭೇಟಿ ಕೂಡ ನೀಡಿರುವಂತದ್ದು. ಈ ನಡುವೆ darshan ಅವರ ಅನಾರೋಗ್ಯ ಸ್ಥಿತಿ ಕೂಡ ಹದಗೆಡ್ತಾ ಇದೆ, ಅಂದ್ರೆ ಆರೋಗ್ಯ ಸ್ಥಿತಿ ಹದಗೆಡ್ತಾ ಇದೆ, ಬೆನ್ನು ನೋವು ತೀವ್ರವಾಗ್ತಾ ಇದೆ, ನನಗೆ ತಾಳಕ್ಕಾಗ್ತಾ ಇಲ್ಲ ಆ ಒಂದು ನೋವನ್ನ ಅನ್ನುವಂತಹ ಹಂತದಲ್ಲಿ darshan ಅವರು ಜೈಲಾಧಿಕಾರಿ ಮುಂದೆ ಮನವಿಯನ್ನ ಕೂಡ ಮಾಡಿ ಮಾಡಿಕೊಂಡಿದ್ರಂತೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ನೀಡಬೇಕಾದಂತಹ
ಓಕೆ, Parappana Agrahara ಸೆಂಟ್ರಲ್ ಜೈಲ್ನಲ್ಲಿ darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಕೋರ್ಟ್ ಆದೇಶ ನಿಂದನೆ ಆರೋಪ ಕೇಳಿಬಂದಿದೆ. ನಿನ್ನೆ ದಿಢೀರ್ ಸೆಂಟ್ರಲ್ ಜೈಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಕೋರ್ಟ್ ಆದೇಶದ ಮೇರೆಗೆ ಜೈಲಿಗೆ ಹೋಗಿ ಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಅದೆಲ್ಲವೂ ಕೂಡ ಚಾಚೂ ತಪ್ಪದೆ ಪಾಲನೆ ಆಗ್ತಾ ಇದೆ ಅಂತ ಹೇಳಿ ಮೊನ್ನೆ ಏನು ಕೋರ್ಟ್ ಹೇಳ್ತು. ಅದಕ್ಕಾಗೆ ಇವತ್ತು ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ದರ್ಶನ್ಗೆ ನಿಯಮಾವಳಿ ಅನುಸಾರ ಸೌಲಭ್ಯ ಸಿಗ್ತಾ ಇದೆಯಾ, ನಾವ್ ಹೇಳ್ದಂಗೆ ಎಲ್ಲ ಕೊಡ್ತಾ ಇದ್ದಾರಾ, ಇದನ್ನೆಲ್ಲ ನೀವು ಹೋಗಿ ನೋಡಿ ಅಂತೇಳಿ ಯಾವಾಗ ನ್ಯಾಯಾಧೀಶರು ಹೇಳಿದ್ರು, ಅಧಿಕಾರಿಗಳು ನಿನ್ನೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಅರವಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ಕೋರ್ಟ್ ಆದೇಶದಂತೆ ಅಧಿಕಾರಿಗಳು ಪರಿಶೀಲನೆ ಮಾಡಿದಾಗ ಎಲ್ಲವೂ ಕೂಡ ದರ್ಶನ್ಗೆ ಸಿಗುವ ಸೌಲಭ್ಯಗಳು ಏನು ಕಾನೂನುಬದ್ಧವಾಗಿ ಸಿಗುವ ಸೌಲಭ್ಯಗಳು ಸಿಗ್ತಾ ಇದೆಯಾ? ಸದ್ಯಕ್ಕೆ ಏನ್ ವಿವರ ಸಿಕ್ಕಿದೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ renukaswamy ಹತ್ಯೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸ ಅನುಭವಿಸ್ತಾ ಇರುವಂತಹ d gang ಜೊತೆಗೆ darshan ಏನಿದ್ದಾರೆ ಅವರಿಗೆ ಅಲ್ಲಿ ಹಾಸಿಗೆ ಹೊದಿಕೆ ಸೌಲಭ್ಯ ಸರಿಯಾಗಿ ಸಿಗ್ತಾ ಇಲ್ಲ, ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಸರಿಯಾಗಿ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪದಡಿ darshan ಪರ ವಕೀಲರು ಮೂರು ಅರ್ಜಿಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಾರೆ. ನೇರವಾಗಿ ನ್ಯಾಯಾಧೀಶರೇ ಬಂದು ಪರಪ್ಪನ ಅಗ್ರಹಾರದಲ್ಲಿ darshan ವಾಸವಿರುವಂತಹ ಆ ಒಂದು ಏನು ಸೆಲ್ ಇದೆ, ಆ ಸೆಲ್ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿರ್ತಾರೆ. ಆ ಬಳಿಕ ಈಗಾಗಲೇ ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅವರ ಒಂದು ಅಂದ್ರೆ ಆ ತಂಡ ಭೇಟಿ ನೀಡಿರುವಂತದ್ದು, ವರದರಾಜ್ ತಂಡ ನಿನ್ನೆ ಅಲ್ಲಿ darshan ಇರುವಂತಹ ಸೆಲ್ಗೆ ಭೇಟಿ ಕೂಡ ನೀಡಿರುವಂತದ್ದು. ಈ ನಡುವೆ darshan ಅವರ ಅನಾರೋಗ್ಯ ಸ್ಥಿತಿ ಕೂಡ ಹದಗೆಡ್ತಾ ಇದೆ, ಅಂದ್ರೆ ಆರೋಗ್ಯ ಸ್ಥಿತಿ ಹದಗೆಡ್ತಾ ಇದೆ, ಬೆನ್ನು ನೋವು ತೀವ್ರವಾಗ್ತಾ ಇದೆ, ನನಗೆ ತಾಳಕ್ಕಾಗ್ತಾ ಇಲ್ಲ ಆ ಒಂದು ನೋವನ್ನ ಅನ್ನುವಂತಹ ಹಂತದಲ್ಲಿ darshan ಅವರು ಜೈಲಾಧಿಕಾರಿ ಮುಂದೆ ಮನವಿಯನ್ನ ಕೂಡ ಮಾಡಿ ಮಾಡಿಕೊಂಡಿದ್ರಂತೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ನೀಡಬೇಕಾದಂತಹ.
ಓಕೆ, Parappana Agrahara ಸೆಂಟ್ರಲ್ ಜೈಲ್ನಲ್ಲಿ darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಕೋರ್ಟ್ ಆದೇಶ ನಿಂದನೆ ಆರೋಪ ಕೇಳಿಬಂದಿದೆ. ನಿನ್ನೆ ದಿಢೀರ್ ಸೆಂಟ್ರಲ್ ಜೈಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಟೀಮ್ ಪರಿಶೀಲನೆಯನ್ನ ಮಾಡಿದೆ. ಕೋರ್ಟ್ ಆದೇಶದ ಮೇರೆಗೆ ಜೈಲಿಗೆ ಹೋಗಿ ಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಅದೆಲ್ಲವೂ ಕೂಡ ಚಾಚೂ ತಪ್ಪದೆ ಪಾಲನೆ ಆಗ್ತಾ ಇದೆ ಅಂತ ಹೇಳಿ ಮೊನ್ನೆ ಏನು ಕೋರ್ಟ್ ಹೇಳ್ತು. ಅದಕ್ಕಾಗೆ ಇವತ್ತು ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ದರ್ಶನ್ಗೆ ನಿಯಮಾವಳಿ ಅನುಸಾರ ಸೌಲಭ್ಯ ಸಿಗ್ತಾ ಇದೆಯಾ, ನಾವ್ ಹೇಳ್ದಂಗೆ ಎಲ್ಲ ಕೊಡ್ತಾ ಇದ್ದಾರಾ, ಇದನ್ನೆಲ್ಲ ನೀವು ಹೋಗಿ ನೋಡಿ ಅಂತೇಳಿ ಯಾವಾಗ ನ್ಯಾಯಾಧೀಶರು ಹೇಳಿದ್ರು, ಅಧಿಕಾರಿಗಳು ನಿನ್ನೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಅರವಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ಕೋರ್ಟ್ ಆದೇಶದಂತೆ ಅಧಿಕಾರಿಗಳು ಪರಿಶೀಲನೆ ಮಾಡಿದಾಗ ಎಲ್ಲವೂ ಕೂಡ ದರ್ಶನ್ಗೆ ಸಿಗುವ ಸೌಲಭ್ಯಗಳು ಏನು ಕಾನೂನುಬದ್ಧವಾಗಿ ಸಿಗುವ ಸೌಲಭ್ಯಗಳು ಸಿಗ್ತಾ ಇದೆಯಾ? ಸದ್ಯಕ್ಕೆ ಏನ್ ವಿವರ ಸಿಕ್ಕಿದೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ renukaswamy ಹತ್ಯೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸ ಅನುಭವಿಸ್ತಾ ಇರುವಂತಹ d gang ಜೊತೆಗೆ darshan ಏನಿದ್ದಾರೆ ಅವರಿಗೆ ಅಲ್ಲಿ ಹಾಸಿಗೆ ಹೊದಿಕೆ ಸೌಲಭ್ಯ ಸರಿಯಾಗಿ ಸಿಗ್ತಾ ಇಲ್ಲ, ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಸರಿಯಾಗಿ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪದಡಿ darshan ಪರ ವಕೀಲರು ಮೂರು ಅರ್ಜಿಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಾರೆ. ನೇರವಾಗಿ ನ್ಯಾಯಾಧೀಶರೇ ಬಂದು ಪರಪ್ಪನ ಅಗ್ರಹಾರದಲ್ಲಿ darshan ವಾಸವಿರುವಂತಹ ಆ ಒಂದು ಏನು ಸೆಲ್ ಇದೆ ಆ ಸೆಲ್ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿರ್ತಾರೆ. ಆ ಬಳಿಕ ಈಗಾಗಲೇ ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅವರ ಒಂದು ಅಂದ್ರೆ ಆ ತಂಡ ಭೇಟಿ ನೀಡಿರುವಂತದ್ದು, ವರದರಾಜ್ ತಂಡ ನಿನ್ನೆ ಅಲ್ಲಿ darshan ಇರುವಂತಹ ಸೆಲ್ಗೆ ಭೇಟಿ ಕೂಡ ನೀಡಿರುವಂತದ್ದು. ಈ ನಡುವೆ darshan ಅವರ ಅನಾರೋಗ್ಯ ಸ್ಥಿತಿ ಕೂಡ ಹದಗೆಡ್ತಾ ಇದೆ, ಅಂದ್ರೆ ಆರೋಗ್ಯ ಸ್ಥಿತಿ ಹದಗೆಡ್ತಾ ಇದೆ, ಬೆನ್ನು ನೋವು ತೀವ್ರವಾಗ್ತಾ ಇದೆ, ನನಗೆ ತಾಳಕ್ಕಾಗ್ತಾ ಇಲ್ಲ ಆ ಒಂದು ನೋವನ್ನ ಅನ್ನುವಂತಹ ಹಂತದಲ್ಲಿ darshan ಅವರು ಜೈಲಾಧಿಕಾರಿ ಮುಂದೆ ಮನವಿಯನ್ನ ಕೂಡ ಮಾಡಿ ಮಾಡಿಕೊಂಡಿದ್ರಂತೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ನೀಡಬೇಕಾದಂತಹ.
ಓಕೆ.